ಅಗ್ರಗಣ್ಯ ನಾಯಕರಾದಂಥ ಸನ್ಮಾನ್ಯ ರಾಹುಲ್ ಗಾಂಧಿ ಅವರನ್ನು ಮೊದಲಿಗೆ ಜೈಕಾರ ಹಾಕುವುದು ನಮ್ಮ ಸಂಪ್ರದಾಯ. ಅದಾದ್ಮೇಲೆ AICC general secretary ಆದಂತಹ KC ವೇಣುಗೋಪಾಲ್ರವರಿಗೆ ಜೈಕಾರ ಹಾಕುವುದು ನಮ್ಮ ಸಂಪ್ರದಾಯ. ಅದಾದ ಮೇಲೆ ನಾವೆಲ್ಲ ಪಾರ್ಟಿ ಕೆಡರಿಂದ ಬಂದವರು, ನಮ್ಮ ರಾಜ್ಯದ ಪಾರ್ಟಿ ಅಧ್ಯಕ್ಷರಾದಂಥ ಸನ್ಮಾನ್ಯ DK ಶಿವಕುಮಾರಿಗೆ ಜೈಕಾರ ಹಾಕುವುದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಂಪ್ರದಾಯ.
ಆದ್ರೆ ಸಿಎಂಗೆ ಜೈಕಾರ ಹಾಕ್ಲೇ ಇಲ್ವಲ್ಲ?
ಇದು ಪಾರ್ಟಿ ಕೇಡರ್ ಕಾರ್ಯಕ್ರಮ. CM ಸರ್ಕಾರಿ ಕಾರ್ಯಕ್ರಮದಲ್ಲಿ ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೂ ಕೂಡ ಜೈಕಾರ ಹಾಕ್ತೇವೆ. ಸಿದ್ದರಾಮಯ್ಯರಿಗೂ.
ಈಗ ಕಾರ್ಯಕರ್ತರು ಒತ್ತಾಯ ಏನಂತ ಹೇಳಿದ್ರೆ DK Shivakumar CM ಆಗ್ಬೇಕು ಅಂತ ಹೇಳಿ, DK Shivakumar CM ಆಗ್ಬೇಕು ಅಂತ ಕೂಡ ಘೋಷಣೆ ಹಾಕಿದ್ರು.
ನೋಡ್ರಿ, ಇದೆಲ್ಲ ಮಾಧ್ಯಮದವರು ಉಂಟಲ್ಲ, ಸಿದ್ದರಾಮಯ್ಯವರನ್ನು ಹಾಗೂ DK Shivakumar ಅವರನ್ನು ಸಿದ್ದರಾಮಯ್ಯರು ಹಾಗೂ DK Shivakumar ಬಣ ಅಂತ ಬಿಂಬಿಸ್ತಾ ಇದ್ದೀರಾ. ಇದರಲ್ಲಿ ಯಾವ ಒಂದ್ ನಿಮಿಷ, ಇದರಲ್ಲಿ ಯಾವುದು ಬಣ ರಾಜಕೀಯ ಇಲ್ಲ.
ಅಲ್ಲ, ಈಗ ಇಲ್ಲೇ ಕೂಗಿದ್ರಲ್ಲ.
ಸಿದ್ದರಾಮಯ್ಯ ಅವರು ಎಂದಿಗೂ ಯಾವತ್ತಿಗೂ ಕೂಡ ಕುರ್ಚಿಯ ಹಿಂದೆ ಹೋದಂತ ನಾಯಕರಲ್ಲ. ಸಿದ್ದರಾಮಯ್ಯ ಅವರು ಇನ್ನೊಬ್ಬ ನಾಯಕನನ್ನು ನಾಯಕತ್ವ ಕೊಟ್ಟು ಸೃಷ್ಟಿಸಿದಂತ ನಾಯಕರು. ಏನೋ ಈ ರಾಜ್ಯದಲ್ಲಿ ಏನೋ ಈಗ ತೀರ್ಮ ಬದಲಾವಣೆ ನಡೀತಾ ಉಂಟು. ಖಂಡಿತವಾಗಿ ಸಿದ್ದರಾಮಯ್ಯನೇ ಸಾಹೇಬ್ರೆ DK Shivakumar ಸಾಹೇಬ್ರಿಗೆ ಅವಕಾಶ ಮಾಡಿಕೊಡ್ತಾರೆ. ನಮ್ಮಲ್ಲಿ ಯಾವುದು ಗೊಂದಲ ಇಲ್ಲ. ನಮ್ಗೆ ಸಿದ್ದರಾಮಯ್ಯವರು ನಾಯಕರೇ, ನಮ್ಗೆ DK Shivakumar ನಾಯಕರೇ.
ಯುವ ನಾಯಕ ಮಿಥುನ್ ರೈ ಅವರಿಗೆ, ಯುವ ನಾಯಕ ಮಿಥುನ್ ರೈ ಅವರಿಗೆ, ಯುವ ನಾಯಕ ಮಿಥುನ್ ರೈ ಅವರಿಗೆ, ಯುವ ನಾಯಕ ಮಿಥುನ್ ರೈ ಅವರಿಗೆ.
ಗೊಂದಲ ಇರೋರು ಮಾಧ್ಯಮದಲ್ಲಿ.